Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, Dr Bro ಈ ಹೆಸರನ್ನ ಸಾಕಷ್ಟು ಜನ ಕೇಳಿರಬಹುದು. ಇವರ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿರಲೂಬಹುದು. ಅಷ್ಟು ಫೇಮಸ್ ಈ ಹೆಸರು. ಹಾಗಿದ್ರೆ ಕನ್ನಡಿಗರ ಮನೆ ಮಾತಾಗಿರೋ Dr Bro ಇಲ್ಲಿಯವರೆಗೆ ಬೆಳೆದು ಬಂದಿದ್ದು ಹೇಗೆ, ಇವರ ಕುಟುಂಬ ಹೇಗಿದೆ, ಇವರ ತಿಂಗಳ ವೇತನ ಎಷ್ಟು ಸೇರಿದಂತೆ Dr Bro ಕುರಿತು ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ, ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಯಾರು ಈ doctor bro? Friends, Doctor Bro ಅನ್ನೋದು ಕನ್ನಡದ ಪ್ರಸಿದ್ಧ ಯೂಟ್ಯೂಬ್ ಚಾನಲ್. ಇದರಲ್ಲಿ ಕಾಣಿಸಿಕೊಳ್ಳುವ ಮತ್ತು ಈ ಚಾನೆಲ್ನ ಮಾಲೀಕರಾಗಿರೋ ವ್ಯಕ್ತಿಯ ಹೆಸರು ಗಗನ್ ಅಥವಾ ಗಗನ್ ಶ್ರೀನಿವಾಸ್ ಅಂತ. ಆದ್ರೆ ಫೇಮಸ್ ಆಗಿರೋದು Dr Bro ಅನ್ನೋ ಹೆಸರಿನಿಂದಾನೆ. ಇಂಥ Dr Bro ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಥವಾ ಎರಡು ಸಾವಿರನೇ ಇಸವಿಯಲ್ಲಿ ಬೆಂಗಳೂರಿನ ಹೊರವಲಯದಲ್ಲಿ. ಇವರದ್ದು ಬ್ರಾಹ್ಮಣ ಸಮುದಾಯ. ತಂದೆ ಶ್ರೀನಿವಾಸ್ ದೇವಸ್ಥಾನದಲ್ಲಿ ಅರ್ಚಕರಾಗಿದ್ರು, ತಾಯಿ ಪದ್ಮಾವತಿ. ಇಂಥ ಡಾಕ್ಟರ್ ಬ್ರೋಗೆ ಚಂದನ್ ಎಂಬ ತಮ್ಮ ಕೂಡ ಇದ್ದಾನೆ. ಇವರದ್ದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಎರಡು ಸಲ fail, B Com complete. Friends, Doctor Bro alias Gagan Srinivas ಓದಿನಲ್ಲಿ ಅಷ್ಟೇನು ಮುಂದಿರಲಿಲ್ಲ. ಎಂಟನೇ ತರಗತಿಯಲ್ಲಿ ಒಂದ್ಸಲ ಫೇಲ್ ಆಗಿದ್ರು. ನಂತರ ಫಸ್ಟ್ ಪಿಯುಸಿಯಲ್ಲಿ ಸೈನ್ಸ್ ತಗೊಂಡು ಫೇಲ್ ಆಗಿದ್ರು. ಆಮೇಲೆ ಸೈನ್ಸ್ ಸಹವಾಸವೇ ಬೇಡ ಅಂತ ಹೇಳಿ ಕಾಮರ್ಸ್ ತಗೊಂಡ್ರು. ನಂತರ ಬೆಂಗಳೂರಿನ ವಿವಿ ಪುರಂನಲ್ಲಿರೋ ವಿಶ್ವೇಶ್ವರಪುರ ಆರ್ಟ್ಸ್ ಅಂಡ್ ಕಾಮರ್ಸ್ ಕಾಲೇಜಿನಲ್ಲಿ ಬಿಕಾಂ ಓದಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿಕಾಂ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿದ್ರು. ಸೊ ಹೆಸರಿನಲ್ಲಿ ಡಾಕ್ಟರ್ ಅಂತಿರೋ ಗಗನ್ ಓದಿದ್ದು ಬಿಕಾಂ ಅನ್ನೋದು ಗಮನಾರ್ಹ. ಚಿಕ್ಕ ವಯಸ್ಸಿನಲ್ಲೇ ಪೌರೋಹಿತ್ಯ. ಫ್ರೆಂಡ್ಸ್, ಡಾಕ್ಟರ್ ಬ್ರೋದು ಬ್ರಾಹ್ಮಣ ಕುಟುಂಬ ಆಗಿದ್ರಿಂದ ಪೌರೋಹಿತ್ಯ ಅನ್ನೋದು ಇವರ ಕುಲಕಸುಬಾಗಿತ್ತು. ಹೀಗಾಗಿ ಚಿಕ್ಕ ವಯಸ್ಸಲ್ಲೇ ತಂದೆ ಜೊತೆ ಸೇರಿ ಪೌರೋಹಿತ್ಯ, ಸಂಧ್ಯಾವಂದನೆ, ಧ್ಯಾನ, ಮಂತ್ರ, ಹೋಮ, ಹವನ ಮುಂತಾದವುಗಳಲ್ಲಿ ಭಾಗಿಯಾದ್ರು. ಈ ಥರ ಇವರ ಬಾಲ್ಯ ಕಳೀತು. ಭರತನಾಟ್ಯವನ್ನ ಇಷ್ಟಪಟ್ಟು ಕಲಿತ್ರು. ಆಮೇಲೆ ಭರತನಾಟ್ಯದ ಗುರುವಾದ್ರು. ಹೌದು ಫ್ರೆಂಡ್ಸ್, ಡಾಕ್ಟರ್ ಬ್ರೋಗೆ ಭರತನಾಟ್ಯ ಅಂದ್ರೆ ತುಂಬಾ ಇಷ್ಟ. ಹೀಗಾಗಿ ಭರತನಾಟ್ಯವನ್ನ ಕಲಿತ್ರು. ಬಳಿಕ ಕಾಲೇಜು ದಿನಗಳಲ್ಲೇ ಭರತನಾಟ್ಯದ ಗುರುವಾದ್ರು. ಕನಕಪುರ ರಸ್ತೆಯಲ್ಲಿರೋ ಒಂದು ಸರ್ಕಾರಿ ಶಾಲೆಗೆ ಹೋಗಿ ಮಕ್ಕಳಿಗೆ ಫ್ರೀಯಾಗಿ ಭರತನಾಟ್ಯ ಕಲಿಸ್ತೀನಿ ಅಂತ ಅಪ್ರೋಚ್ ಮಾಡಿದ್ರು. ಅದಕ್ಕೆ ಶಾಲೆಯವರು ಓಕೆ ಅಂದ್ರು. ವಿದ್ಯಾರ್ಥಿಗಳಿಗೆ ಭರತನಾಟ್ಯ ಕಲಿಸುವಾಗ ಅಲ್ಲಿನ ಸ್ಥಳೀಯರು ಇದನ್ನ ನೋಡಿ ತಮ್ಮ ಮಕ್ಕಳಿಗೂ ಕಲಿಸಿಕೊಡಿ ಅಂತ ಮುಂದೆ ಬಂದ್ರು. ಅವರಿಗಾಗಿ ಎರಡನೇ ಬ್ಯಾಚ್ ಆರಂಭಿಸಿದ ಗಗನ್ ಅವರಿಂದ ಸ್ವಲ್ಪ ಫೀಸ್ ತಗೊಂಡು ಭರತನಾಟ್ಯ ಕಲಿಸಿದ್ರು. ಮಕ್ಕಳಂದ್ರೆ ಇವರಿಗೆ ತುಂಬಾ ಇಷ್ಟ.
ಅದರಲ್ಲೂ ಪುಟ್ಟ ಪುಟ್ಟ ಮಕ್ಕಳಿಗೆ ಭರತನಾಟ್ಯ ಕಲಿಸಿಕೊಡೋದೇ ಇವರಿಗೆ ಖುಷಿಯ ವಿಚಾರವಾಗಿತ್ತು. ಡಾಕ್ಟರ್ ಬ್ರೋ ಬಳಿ ಇದೆ bike, car. Friends, doctor bro ಬಳಿ ಹಂಡ್ರೆಡ್ ಸಿಸಿಯ ಬಜಾಜ್ ಪ್ಲಾಟಿನಾ ಬೈಕ್ ಇದೆ. ಇದಕ್ಕೆ ಸಿಜುಕಾ ಅಂತ ಹೆಸರಿಟ್ಟಿದ್ದಾರೆ. ಇನ್ನು ಇವರ ತಂದೆಯಾದ ಶ್ರೀನಿವಾಸ್ ಹೆಸರಲ್ಲಿ ಒಂದು ಮಾರುತಿ ಸುಜುಕಿ ಕಾರಿದೆ. ಕಾರು ತಂದೆ ಹೆಸರಲ್ಲಿದ್ರು ಮನೆಗೆ ಬಂದಾಗಲೆಲ್ಲ ಡ್ರೈವ್ ಮಾಡೋದು ಗಗನ್ನೇ. ಇನ್ನೊಂದು ವಿಚಾರ ಏನಂದ್ರೆ, ಇಂಥ ಗಗನ್ ಹದಿನಾರನೇ ವಯಸ್ಸಲ್ಲೇ ಲೈಸೆನ್ಸ್ ಇಲ್ದಿದ್ರು ಕಾರು ಓಡಿಸಿದ್ರಂತೆ. ಅದು ಕೂಡ ದೊಡ್ಡ ಕಾರಂತೆ. ದೊಡ್ಡ ಕಾರಿನಲ್ಲಿ ಚಿಕ್ಕ ಜೀವ ನೋಡಿ ಜನ ಬಾಯ ಮೇಲೆ ಬೆರಳಿಟ್ಟುಕೊಂಡಿದ್ರಂತೆ. ಯೂಟ್ಯೂಬ್ ಜರ್ನಿ ಶುರುವಾಗಿದ್ದೇ ರೋಚಕ. ಒಂದೊಂದೇ ಮೆಟ್ಟಿಲು ಹತ್ತಿ ವಿದೇಶಕ್ಕೆ ಹಾರಾಟ. ಫ್ರೆಂಡ್ಸ್, ಗಗನ್ಗೆ ಚಿಕ್ಕ ವಯಸ್ಸಿನಿಂದಲೇ ವಿಡಿಯೋಗ್ರಫಿ ಹುಚ್ಚು. ಎಷ್ಟರ ಮಟ್ಟಿಗೆ ಅಂದ್ರೆ ಅಜ್ಜಿಯ ಕೀಪ್ಯಾಡ್ ಮೊಬೈಲ್ನಲ್ಲಿ ಕ್ಯಾಮೆರಾ ಇತ್ತಂತೆ. ಅದರಲ್ಲೇ ನಾಯಿ, ಬೆಕ್ಕು, ದನ ಕರು, ಬೆಟ್ಟ ಗುಡ್ಡ, ಕೆರೆ ಕಾಲುವೆಗಳ ಫೋಟೋ ತೆಗೆಯೋದು, ವಿಡಿಯೋ ಮಾಡೋದು ಮಾಡ್ತಿದ್ರು. ಆಮೇಲೆ ಎರಡು ಸಾವಿರದ ಹದಿನೆಂಟರ ಮಾರ್ಚ್ ಇಪ್ಪತ್ತೆಂಟರಂದು, ಅಂದ್ರೆ ಡಿಗ್ರಿ ಓದ್ತಿದ್ದಾಗ ತಮ್ಮ ಹದಿನೆಂಟು ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಯೂಟ್ಯೂಬ್ ಚಾನೆಲ್ ಶುರು ಮಾಡಿದ್ರು. ಆರಂಭದಲ್ಲಿ ಕಾಮಿಡಿ ವಿಡಿಯೋಗಳನ್ನ ಮಾಡಿ ಹಾಕಿದ್ರು. ಆಗ ಕ್ಯಾಮ್ರಾ ಎಲ್ಲ ಇರಲಿಲ್ಲ. ಮೊಬೈಲ್ನಲ್ಲೇ ವಿಡಿಯೋ ರೆಕಾರ್ಡ್ ಮಾಡಿ ಅದರಲ್ಲೇ ಎಡಿಟ್ ಮಾಡಿ ಅದರಲ್ಲೇ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಿದ್ರು. ಆಮೇಲೆ ಕಾಮಿಡಿ ವಿಡಿಯೋ ಬಿಟ್ಟು ಬೆಂಗಳೂರನ್ನ ಎಕ್ಸ್ಪ್ಲೋರ್ ಮಾಡೋಕೆ ಶುರು ಮಾಡಿದ್ರು. ಬೆಂಗಳೂರಿನ ಹೋಟೆಲ್ ಮತ್ತು ಸುತ್ತಮುತ್ತಲಿನ ರಹಸ್ಯ ಸ್ಥಳಗಳನ್ನ ಜನರಿಗೆ ತೋರಿಸಿದ್ರು. ಇದಾದ್ಮೇಲೆ ಬೆಂಗಳೂರಿನಿಂದ ಹೊರಗೆ ಹೋಗಿ ಕರ್ನಾಟಕದ ಪ್ರವಾಸಿ ತಾಣಗಳು ಮತ್ತು ಬೇರೆ ಬೇರೆ ರಾಜ್ಯಗಳನ್ನ ತೋರಿಸಿದ್ರು. ಇದಾದ್ಮೇಲೆ ಸೀದಾ ಹೊರದೇಶಕ್ಕೆ ಕಾಲಿಟ್ರು. ಮೊದಲಿಗೆ ಹೋಗಿದ್ದೆ ಪಾಕಿಸ್ತಾನಕ್ಕೆ, ಅದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಇದಾದ್ಮೇಲೆ ಒಂದೊಂದೇ ದೇಶವನ್ನ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ಕನ್ನಡಿಗರ ಮನೆ ಮಾತಾದ್ರು. ಯೂಟ್ಯೂಬ್ನಿಂದ ಇವರಿಗೆ ಎಷ್ಟು ದುಡ್ಡು ಬರುತ್ತೆ? ಫ್ರೆಂಡ್ಸ್, ಎರಡು ಸಾವಿರದ ಹದಿನೆಂಟರ ಮಾರ್ಚ್ನಲ್ಲಿ ಶುರುವಾದ ಡಾಕ್ಟರ್ ಬ್ರೋ ಚಾನೆಲ್ಗೆ ಮೊದಲ ಪೇಮೆಂಟ್ ಬಂದಿದ್ದು ಎರಡು ಸಾವಿರದ ಇಪ್ಪತ್ತರ ಫೆಬ್ರವರಿಯಲ್ಲಿ, ಕೇವಲ ಏಳು ಸಾವಿರದ ಎಂಟುನೂರು ರೂಪಾಯಿ. ಎರಡನೇ ಪೇಮೆಂಟ್ ಬಂದಿದ್ದು ಐದು ತಿಂಗಳು ಬಿಟ್ಟು ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ನಲ್ಲಿ, ಸುಮಾರು ಇಪ್ಪತ್ತೊಂದು ಸಾವಿರ ರೂಪಾಯಿ. ದಿಢೀರಂತ ಜಾಸ್ತಿ ದುಡ್ಡು ಬರೋಕೆ ಇವರು ಹಾಕಿದ್ದ ಸಂಡೇ ಬಜಾರ್ ವಿಡಿಯೋ ವೈರಲ್ ಆಗಿದ್ದೇ ಕಾರಣ. ಆಗಲೇ ಡಾಕ್ಟರ್ ಬ್ರೋ ಯಾರು ಅಂತ ಹೆಚ್ಚಿನ ಜನರಿಗೆ ಗೊತ್ತಾಗಿದ್ದು. ಮೂರನೇ ಪೇಮೆಂಟ್ ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ನಲ್ಲಿ ಬಂತು, ಎಂಟು ಸಾವಿರದ ಆರುನೂರು ರೂಪಾಯಿ. ಒಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಸರಾಸರಿ ಏಳರಿಂದ ಎಂಟು ಸಾವಿರ ರೂಪಾಯಿ ದುಡ್ಡು ಬರ್ತಿತ್ತು. ಆದ್ರೆ ಖರ್ಚು ಇದಕ್ಕಿಂತ ಹೆಚ್ಚಿರ್ತಿತ್ತು. ಹೀಗಿದ್ರೂ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅನ್ಕೊಂಡು ಇದ್ದಿದ್ದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಹೋದ್ರು. ಇಂಥ ಡಾಕ್ಟರ್ ಬ್ರೋಗೆ ಈಗ ಎಷ್ಟು ದುಡ್ಡು ಬರ್ತಿದೆ ಅನ್ನೋದನ್ನ ಅವರೆಲ್ಲೂ ಹೇಳಿಲ್ಲ. ಕೇಳಿದ್ರೆ ದುಡಿದಿದ್ದೆಲ್ಲ ಅಲ್ಲಿಗಲ್ಲಿಗೆ ಸರಿಯಾಗುತ್ತೆ, ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಒಂದು ಅಂದಾಜಿನ ಪ್ರಕಾರ ಯೂಟ್ಯೂಬ್ನಿಂದ ಪ್ರತಿ ತಿಂಗಳು ಮೂರ್ನಾಲ್ಕು ಲಕ್ಷದಿಂದ ಎಂಟತ್ತು ಲಕ್ಷದವರೆಗೂ ಸಿಗ್ತಿರಬಹುದು ಎನ್ನಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹತ್ತು ದೇಶಗಳ ಸುತ್ತಾಟ.
ಇವರ ನಿಜವಾದ ಗುರಿ ಏನು ಗೊತ್ತಾ? ಫ್ರೆಂಡ್ಸ್, Dr Bro ವಿದೇಶಕ್ಕೆ ಹಾರಲು ಶುರು ಮಾಡಿದ ಮೊದಲ ವರ್ಷವೇ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಟ್ಟು ಹತ್ತು ದೇಶಗಳಿಗೆ ಹೋಗಿದ್ದಾರೆ. Pakistan, U A E, Russia, Uzbekistan, Thailand, Singapore, Malaysia, Afghanistan, Tanzania ಇತ್ಯಾದಿ. ಇಂಥ ಡಾಕ್ಟರ್ ಬ್ರೋರ ನಿಜವಾದ ಗುರಿ ಉದ್ದೇಶ ಇರೋದು ಇಡೀ ಜಗತ್ತನ್ನ ಎಕ್ಸ್ಪ್ಲೋರ್ ಮಾಡಬೇಕು, ಜಗತ್ತಿನ ಎಲ್ಲಾ ದೇಶಗಳನ್ನ ಕನ್ನಡಿಗರಿಗೆ ತೋರಿಸಬೇಕು ಅನ್ನೋದು. ಇದನ್ನ ಮಾಡೇ ಮಾಡ್ತೀನಿ ಅನ್ನೋ ಭರವಸೆಯನ್ನ ಜನರಿಗೂ ಕೊಟ್ಟಿದ್ದಾರೆ. ಕನ್ನಡ ಭಾಷೆ ಮಾತ್ರ ಬರೋದು. ಫ್ರೆಂಡ್ಸ್, Dr Bro ದೇಶ ವಿದೇಶ ಸುತ್ತೋದ್ರಿಂದ ಇವರಿಗೆ ಹಲವು ಭಾಷೆಗಳು ಬರಬಹುದು ಅಂತ ಜನ ಅನ್ಕೊಂಡಿರಬಹುದು. ಆದ್ರೆ ಇವರಿಗೆ ಕನ್ನಡ ಭಾಷೆ ಮಾತ್ರ ಚೆನ್ನಾಗಿ ಬರೋದು. ಇಂಗ್ಲಿಷ್ ಮತ್ತು ಹಿಂದಿ ಅಲ್ಪ ಸ್ವಲ್ಪ ಬರುತ್ತೆ, ಅದರಲ್ಲೇ ಮ್ಯಾನೇಜ್ ಮಾಡ್ತಾರೆ. ಅವಶ್ಯಕತೆ ಬಿದ್ರೆ ಗೂಗಲ್ ಟ್ರಾನ್ಸ್ಲೇಟರ್ ಬಳಸ್ತಾರೆ. Dr Bro ಮದುವೆ ಯಾವಾಗ? ಫ್ರೆಂಡ್ಸ್, ಡಾಕ್ಟರ್ ಬ್ರೋಗೆ ಮದ್ವೆ ಅಂದ್ರೆ ತುಂಬಾ ಭಯ. ಇವರ ಪ್ರಕಾರ ಮದುವೆ ಅನ್ನೋದು ಬಂಧನವಂತೆ. ಹೀಗಾಗಿ ಸದ್ಯಕ್ಕಂತೂ ಮದ್ವೆಯಾಗಲ್ಲ. ಮೂವತ್ತೆರಡು ಮೂವತ್ಮೂರು ವರ್ಷ ವಯಸ್ಸಾದ್ಮೇಲೆ ಅದರ ಬಗ್ಗೆ ಯೋಚನೆ ಮಾಡ್ತೀನಿ. ಅಲ್ಲಿಯವರೆಗೆ ಜನರಿಗೆ ಬೇರೆ ಬೇರೆ ದೇಶಗಳನ್ನ ತೋರಿಸೋದೊಂದೇ ನನ್ನ ಗುರಿ ಎಂದಿದ್ದಾರೆ. ವಿದೇಶದಲ್ಲಿ Dr Bro ಹೇಗಿರ್ತಾರೆ? ಫ್ರೆಂಡ್ಸ್, ಜನರಿಗೆ ವಿವಿಧ ದೇಶಗಳನ್ನ ತೋರಿಸೋ Dr Bro ತಾವು ವಿದೇಶದಲ್ಲಿ ಹೇಗಿರ್ತಾರೆ ಅನ್ನೋ ಕುತೂಹಲ ಸಾಕಷ್ಟು ಜನರಿಗಿರಬಹುದು. ಅಂದಹಾಗೆ Dr Bro ಸಸ್ಯಾಹಾರಿ ಆಗಿರೋದ್ರಿಂದ ವಿದೇಶದಲ್ಲಿ ಸಸ್ಯಾಹಾರ ಸಿಗೋದು ಕಮ್ಮಿ. ಹೀಗಾಗಿ ಅಕಸ್ಮಾತ್ ಸಸ್ಯಾಹಾರ ಸಿಕ್ಕಿಲ್ಲ ಅಂದ್ರೆ ತರಕಾರಿ ಹಣ್ಣುಗಳಲ್ಲೇ ಮ್ಯಾನೇಜ್ ಮಾಡ್ತಾರೆ. ಬೆಳಗ್ಗೆ ತಿಂಡಿಗೆ ನಾಲ್ಕು ಟೊಮ್ಯಾಟೊ ಇದ್ರೆ ಸಾಕಂತೆ. ಇನ್ನು ವಿದೇಶದಲ್ಲಿ ಇದುವರೆಗೆ ಹೆಲ್ತ್ ಅಪ್ಸೆಟ್ ಆಗಿಲ್ಲ. ಅಲ್ಲದೆ ಇದುವರೆಗೆ ವಿದೇಶದಲ್ಲಿ ಯಾವುದೇ ವಸ್ತುವನ್ನು ಕಳ್ಕೊಂಡಿಲ್ವಂತೆ. ಡಾಕ್ಟರ್ ಬ್ರೋಗೆ ಕಾಡ್ತಿದ್ಯಾ ಜೈಲಿಗೆ ಹೋಗೋ ಭಯ? ಫ್ರೆಂಡ್ಸ್, Dr Bro ಅಫ್ಘಾನಿಸ್ತಾನಕ್ಕೆ ಹೋಗಿ ಅಲ್ಲಿನ ಜನ ಪರಿಸ್ಥಿತಿ ಮತ್ತು ತಾಲಿಬಾನ್ ಆಡಳಿತದ ಬಗ್ಗೆ ಐದಾರು ವಿಡಿಯೋ ಮಾಡಿ ಹಾಕಿದ್ದಾರೆ. ಈ ವಿಡಿಯೋಗಳಲ್ಲಿ ಕೆಲವೊಂದು ಕಡೆ ತಾಲಿಬಾನಿಗಳನ್ನ Dr Bro ಬೈದಿದ್ರು. ಈ ಕಾರಣಕ್ಕೆ ತಾಲಿಬಾನಿಗಳು ನನ್ನ ಮೇಲೆ ಕಣ್ಣಿಟ್ಟಿರ್ತಾರೆ. ನೆಕ್ಸ್ಟ್ ಟೈಮ್ ನಾನು ಅಫ್ಘಾನಿಸ್ತಾನಕ್ಕೆ ಹೋದ್ರೆ ನನ್ನನ್ನ ಹಿಡಿದು ಜೈಲಿಗೆ ಹಾಕ್ಬೋದು ಅಂತ Dr Bro ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಹಾಗಂತ ಅಫ್ಘಾನಿಸ್ತಾನಕ್ಕೆ ಹೋಗದೇ ಇರಕ್ಕಾಗಲ್ಲ. ಅಲ್ಲಿ ಜನರಿಗೆ ತೋರಿಸಬೇಕಾದ ಸಾಕಷ್ಟು ಸ್ಥಳಗಳಿವೆ. ಹೀಗಾಗಿ ಒಂದಷ್ಟು ವರ್ಷ ಗ್ಯಾಪ್ ಕೊಟ್ಟು ಹೋಗ್ತೀನಿ. ಆಗ ತಾಲಿಬಾನಿಗಳು ಇದನ್ನೆಲ್ಲ ಮರ್ತಿರ್ತಾರೆ ಅನ್ನೋದು ಇವರ ಮಾತು. ತಾಲಿಬಾನಿಗಳ ಬಗ್ಗೆ ಚೆನ್ನಾಗಿ ಗೊತ್ತಿದ್ರು ಮತ್ತೆ ಆ ದೇಶಕ್ಕೆ ಹೋಗ್ತೀನಿ ಅಂತಾರಲ್ಲ, ಇದರಲ್ಲೇ ಡಾಕ್ಟರ್ ಬ್ರೋಗೆ ತಮ್ಮ ಕೆಲಸದ ಮೇಲೆ ಎಷ್ಟು ಶ್ರದ್ಧೆ ಇದೆ ಅನ್ನೋದು ಅರ್ಥವಾಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಕನ್ನಡದ ಪ್ರಸಿದ್ಧ YouTuber doctor bro alias Gagan ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳಿಸಿಕೊಡೋ ಪ್ರಯತ್ನ.
ನಮಸ್ಕಾರ ದೇವರು ಅಂತ ಹೇಳ್ಕೊಂಡು ಕನ್ನಡಿಗರಿಗೆ ಜಗತ್ತಿನ ಎಲ್ಲಾ ದೇಶಗಳನ್ನ ಕೂತಲ್ಲೇ ತೋರಿಸ್ತೀನಿ ಅಂತ ಹೊರಟಿರೋ ಇವರ ಕನಸು ನನಸಾಗಲಿ ಅಂತ ಆಶಿಸೋಣ. ಅಭಿಮಾನಿಗಳನ್ನ ದೇವರು ಅಂತ ಕರೆಯೋ ಈ Dr Bro ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.